Hello guys, welcome back to my channel Lekha Priya's Multi purpose channel. ಈಗ ಈವ್ನಿಂಗ್ ಆಗಿದೆ. ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೋ ಸ್ವಲ್ಪ ಬೇಜಾರಾಯಿತು, ಅದಕ್ಕೆ ಹೀಗೆ ಮನೆಯಿಂದ ಆಚೆ ಜಸ್ಟ್ ನನ್ನ ಕಾಂಪೌಂಡಲ್ಲಿ ವಾಕ್ ಮಾಡ್ತಾ ಇದ್ದೀನಿ. ಈ ರೀತಿ ವಾಕಿಂಗ್ ಮಾಡುವಂಥ ಅಭ್ಯಾಸ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ನಾನು ವಾಕಿಂಗ್ ಆಬ್ವಿಯಸ್ಲಿ ನಾನು ಮಾಡ್ತಾ ಇರ್ತೀನಿ. ಜಸ್ಟ್ ತುಂಬ ಲಾಂಗ್ ವಾಕಿಂಗ್ ಅಲ್ಲದೆ ಇದ್ರೂ ದಿನಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ವಾಕಿಂಗ್ ಅಂತೂ ಮಾಡೇ ಮಾಡ್ತೀನಿ. ಇದು ತುಂಬಾ ಹೆಲ್ದಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಾರ್ನಿಂಗ್ ಟೈಮ್ ಆದರೆ ಮಾರ್ನಿಂಗ್ ಟೈಮ್ ಮಾಡ್ತೀನಿ, ಈವ್ನಿಂಗ್ ಟೈಮ್ ಆದರೆ ಈವ್ನಿಂಗ್ ಟೈಮ್ ಮಾಡ್ತೀನಿ. ನಾಳೆ ಇಂಡಿಪೆಂಡೆನ್ಸ್ ಡೇ. ಇಂಡಿಪೆಂಡೆನ್ಸ್ ಡೇ ಏನಂತ ಹೇಳಬೇಕು, ಯಾಕಂದರೆ ನಿಮಗೆ ಇದ್ರ ಬಗ್ಗೆ ನಾನು ವಿಶ್ ಮಾಡಬೇಕಾ ಅಥವಾ ನಾಳೆ ನಮ್ಮ ಡ್ಯಾಡಿ ಹ್ಯಾಪಿ ಬರ್ತ್ಡೇ ಇದ್ದಿದ್ರೆ ತುಂಬಾ ಚೆನ್ನಾಗಿ ಮಾಡ್ತಿದ್ವಿ birthday. But happy birthday daddy, wish many more happy returns of the day. ನೀವು ನಮ್ಮಲ್ಲೇ ಇದ್ದೀರಾ, ನಮ್ಮ ಜೊತೆಲೇ ಇದ್ದೀರಾ ಅನ್ನೋ ಒಂದು ಒಂದು ಬಲವಾದ ನಂಬಿಕೆ ನನಗಂತೂ ಇದ್ದೇ ಇದೆ. Happy birthday. ಪ್ರತಿ ವರ್ಷ ತುಂಬಾ ಚೆನ್ನಾಗಿ ಮಾಡ್ತಿದ್ವಿ ಅವ್ರ ಬರ್ಡೇ. ಲಾಸ್ಟ್ ಇಯರು ಎಷ್ಟು ಅವ್ರು ಹೆಲ್ದಿಯಾಗಿದ್ದರು ಅಂದರೆ ಆ ಒಂದು ಕ್ಲಿಪ್ಪಿಂಗ್ಸ್ ನನ್ನ ಹತ್ರ ಇದೆ. If possible ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಎಷ್ಟು ಅವರು ಎಂಥೂಸಿಯಾಸ್ಟಿಕ್ಕಾಗಿ ಪಾರ್ಟಿಸಿಪೇಟ್ ಮಾಡಿದರು ಅವ್ರ ಬರ್ತ್ಡೇಲಿ ಅಂದರೆ ನಾವು ನಿಜವಾಗ್ಲೂ ಅದನ್ನ ಕಾಂಟ್ ಇವನ್ ಇಮ್ಯಾಜಿನ್ that ಈ ಇಯರ್ ಅವ್ರು ಇರಲ್ಲ ನಮ್ಮ ಜೊತೆಲಿ ಅನ್ನೋದು ನಾವು ಇಮ್ಯಾಜಿನ್ ಕೂಡ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
La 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 la. We wish you happy birthday. May God bless you. La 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 la. May God bless you. La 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 la. May God bless you. La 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 la. We wish you happy birthday. Happy birthday. La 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 la. Happy birthday. La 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 la. Happy birthday. La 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 la. We wish you happy birthday. May God bless you. La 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 la.
Okay, ನಮ್ಮ ಒಂದು ಏನು ತುಂಬ ಒಂದು ಬಿಸಿಲು ಕಾಡ್ತಾ ಇದೆ ಯಾಕೋ ಚಿತ್ರದುರ್ಗದಲ್ಲಿ ತುಂಬಾ ಬಿಸಿಲಿದೆ. ನಿಮ್ಮ ಕಡೆಲ್ಲ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಇವತ್ತಿನ ಈ ವ್ಲಾಗಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ನಾವು ರೆಡಿ ಆಗಬೇಕು ಆ್ಯಂಡ್ then ಏನೇನು ಇಂಡಿಪೆಂಡೆನ್ಸ್ ಡೇ ಇಂಡಿಪೆಂಡೆನ್ಸ್ ಡೇಗೆ ಎಷ್ಟೋ ಜನ ಫಂಕ್ಷನ್ಸ್ಗೆಲ್ಲ ಹೋಗ್ತಾ ಇರ್ತೀವಿ. ಆ ಇಂಡಿಪೆಂಡೆನ್ಸ್ ಡೇಗೂ ರೆಡಿ ಆಗಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ then so Varamahalakshmi ಹಬ್ಬಕ್ಕೆ ಯಾವ ರೀತಿ ನಾವು ರೆಡಿ ಆಗಬೇಕು, ತುಂಬ ಸುಂದರವಾಗಿ ಕಾಣಬೇಕು, ಆ ತಾಯಿಗೂ ನೀಟಾಗಿ ನಾವು ಸೀರೆ ಉಟ್ಕೊಂಡು ರೆಡಿ ಆದರೆ ತುಂಬಾ ಖುಷಿ ಪಡ್ತಾಳೆ ಆ ವರಮಹಾಲಕ್ಷ್ಮಿ. ಈ ಒಂದು ದಿನದ ಪ್ರಯುಕ್ತ ಹಾಗೂ ಇಂಡಿಪೆಂಡೆನ್ಸ್ ಡೇಗೂ ನಾವು ಸಿಂಪಲಾಗಿ ಯಾವ ರೀತಿ ರೆಡಿ ಆಗಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಮೇಕಪ್ ಟ್ಯುಟೋರಿಯಲ್. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ಇವತ್ತು ಇಂಡಿಪೆಂಡೆನ್ಸ್ ಡೇ, ಎಲ್ಲರಿಗೂ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ happy Independence Day, seventy eight Independence Day. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯಂದು ನಾವೆಲ್ಲರೂ ನಮ್ಮ ನಿಲುವುಗಳನ್ನು, ನಮ್ಮ ಗುರಿಗಳನ್ನು ತಲುಪೋಣ.
Happy birthday, Dadu, and happy Independence Day. Dadu. I hope you come back soon. I loved you.
It's okay.
Even if the British attack us, we won't have any problem because our freedom fighters were fighting, will be fighting, and should be fighting till the future and till the end of this world. Because India is the independence country. I love India because of this cleanness and also the environment. It is really cool, and I would love to say some quotes about this. And I just wanted to tell that this country named India has been the top one in population because of its cleanness, its environment, and also about its
ಇವತ್ತು ಬ್ರೇಕ್ಫಾಸ್ಟಿಗೆ ಬಿಸಿ ದೋಸೆ, ಪಲ್ಯ, ಚಟ್ನಿ ಮಾಡ್ಕೊಂಬಿಟ್ಟಿದ್ವಿ. ತುಂಬ ಟೇಸ್ಟಿಯಾಗಿತ್ತು. ಸೊ ಫ್ರೆಂಡ್ಸ್, ನೀವು ನೋಡಿದ್ರಿ ಆಶುದು ಯಾವ ರೀತಿ ನಡೀತು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಅವ್ರ ಸ್ಕೂಲಲ್ಲಿ ಅಂತ. ಆಶು ತುಂಬಾ ಚೆನ್ನಾಗಿ ಫ್ಲೂಯೆನ್ಸಿಂದ ಒಂದು ಸ್ಪೀಚ್ ಕೊಟ್ಟ ಸ್ಕೂಲಲ್ಲಿ. ಆ್ಯಂಡ್ then ತುಂಬಾ ಒಳ್ಳೆಯ ಒಂದು ರೆಸ್ಪಾನ್ಸ್ ಸಿಕ್ತು, ಅಪ್ಲಾಸ್ ಸಿಕ್ತು ಅನ್ನೋ ಸ್ಪೀಚ್ಗೆ. ದೋಸೆ ಮಾಡ್ಕೊಂಡಿದ್ವಿ ಟಿಫನ್ಗೆ, ನಿಮಗೆ ತೋರಿಸ್ದೆ.
ನಮ್ಮ ಗುರಿಯನ್ನು ತಲುಪ್ತಾ ನಮ್ಮ ತನುಮನವನ್ನು ದೇಶದ ಏಳಿಗೆಗಾಗಿ ಮುಡಿಪಾಗಿಡೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಮುಂದುವರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಸೊ ಇವತ್ತಿನ ಈ ಮೇಕಪ್ ಟ್ಯೂಟೋರಿಯಲ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಇಂಡಿಪೆಂಡೆನ್ಸ್ ಡೇಗೆ ಹಾಗೂ ರಕ್ಷಾಬಂಧನ ಹಬ್ಬಕ್ಕೆ ನೀವು ಅಚ್ಚುಕಟ್ಟಾಗಿ ನೀಟಾಗಿ ವಿತ್ ಲೈಟ್ ಮೇಕಪ್ ರೆಡಿ ಆಗೋಕ್ಕೆ ತುಂಬ ಸುಂದರವಾಗಿ ಕಾಣ್ತೀರಿ. ಸೊ ಮುಖಕ್ಕೆ ನಾನೀಗ ಮಾಯಿಶ್ಚರೈಸಿಂಗ್ ಕ್ರೀಮ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ all over the face and neck part also. So friends, ಈಗ ಹಬ್ಬಗಳ ಸೀಸನ್ ಬಂತು. ಈವನ್ ನಮ್ಮ ದೇಶದ ಹಬ್ಬ ಕೂಡ ಬಂದಿದೆ, ಇಂಡಿಪೆಂಡೆನ್ಸ್ ಡೇ. ಆ್ಯಂಡ್ then ಈ ಎಲ್ಲ ಹಬ್ಬಗಳ ಸರಮಾಲೆಯಲ್ಲಿ ನಾವು ಈ ರೀತಿ ರೆಡಿ ಆದರೆ ತುಂಬ ಚೆನ್ನಾಗಿ ಕಾಣ್ತೀವಿ. ನೆಕ್ಸ್ಟ್ ಫೌಂಡೇಶನ್ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇರೋದು ಫಿಟ್ಮಿ. ಇದು ತುಂಬ ಡ್ಯೂರೇಬಿಲಿಟಿ ಹಾಗೂ ತುಂಬ ನಮ್ಮ ಮೇಕಪ್ ಏನು ಮಾಡ್ಕೊಂಡಿದ್ದೀವಿ ಅದು ಆಡ್ ಅಂತ ಅನ್ಸಲ್ಲ, ನಮ್ಮ ಕಾಂಪ್ಲೆಕ್ಷನ್ಗೆ ತಕ್ಕಂತೆ ಇದು ಸೂಟ್ ಆಗಿಬಿಡುತ್ತೆ. ಫಿಟ್ಮಿ ಫೌಂಡೇಶನ್ನ ನಾನು all over the face apply ಮಾಡ್ಕೊಳ್ತಾ ಇದ್ದೀನಿ and even the neck part as well. ಕಣ್ಣುಗಳ ಸಂಧಿಯಲ್ಲಿ, ಹಣೆ ಭಾಗ, ಮೂಗುಗಳ ಸಂಧಿಯಲ್ಲಿ ಕರೆಕ್ಟಾಗಿ ನಾವು ಹಾಕೊಂಡ ಅಂತಹ ಏನು ಫೌಂಡೇಶನ್ ಇದೆ ಅದು ಕರೆಕ್ಟಾಗಿ ಬ್ಲೆಂಡ್ ಆಗಬೇಕು ಎಲ್ಲ ಕಡೆ, face over, all over the face I mean. Next ಈಗ ನೋಡಿ, ಈಗಾಗಲೇ ಫೇಸ್ ಗ್ಲೋ ಬಂತು ನಂದು. ನೆಕ್ಸ್ಟ್ ಈಗ ನಾನು ಐಬ್ರೋ ಪೆನ್ಸಿಲಿಂದ ಜಸ್ಟ್ ನಾನು ಸ್ಕೆಚ್ ಕೊಡ್ತಾ ಇದ್ದೀನಿ ಅಷ್ಟೇ. ನನ್ನ ಐಬ್ರೋಸ್ ತಿಕ್ಕಾಗಿದೆ, ನನಗೆ ಎಕ್ಸ್ಟ್ರಾ ಇದಕ್ಕೆ ಶೇಪ್ ಕೊಡುವಂಥ ನೆಸೆಸಿಟಿ ಇಲ್ಲ, ಜಸ್ಟ್ ಅದಕ್ಕೆ ನಾನು ಸ್ಕೆಚ್ ಕೊಟ್ಕೊಳ್ತಾ ಇದ್ದೀನಿ. ಕೆಲವರಿಗೆ ಐಬ್ರೋಸ್ ಥಿನ್ನಾಗಿರೋರು ನೀವು ಬೇಕಾದರೆ ಸ್ಕೆಚ್ ಜೊತೆಲಿ ನೀವು ಸ್ವಲ್ಪ ಶೇಪ್ ಕೂಡ ಕೊಡ್ಕೋಬಹುದು, ನೋ ಪ್ರಾಬ್ಲಮ್ ಅಟ್ ಆಲ್. ಈಗ ಐ ಶ್ಯಾಡೋನ ತೆಗೆದುಕೊಂಡು ನಾನು ಕಣ್ಣುಗಳಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. I shadow ಇಲ್ಲ ಅಂತ ಅನ್ನೋರು ನೀವು ಧಾರಾಳವಾಗಿ ಲಿಪ್ಸ್ಟಿಕ್ನೇ ಕೈಯಲ್ಲಿ ತಗೊಂಡು ಈ ರೀತಿ ಅಪ್ಲೈ ಮಾಡ್ಕೋಬೋದು ಕಣ್ಣುಗಳ ಮೇಲೆ. ಈಗ I liner ತೆಗೆದುಕೊಂಡು ನಾನು ಕಣ್ಣುಗಳಿಗೆ ಹಚ್ಕೊಳ್ತಾ ಇದ್ದೀನಿ, ಜಸ್ಟ್ ಅಪ್ಪರ್ ಪಾರ್ಟ್. ಈ ರೀತಿ ಕಣ್ಣುಗಳನ್ನ ಎಳ್ಕೊಂಡು ನೀವು ಐಲೈನರಿಂದ ಬರ್ಕೊಂಡ್ಬಿಟ್ರೆ ತುಂಬ ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ ಶೇಪ್. ಆ್ಯಂಡ್ then ಇದು ಸ್ವಲ್ಪ ಸುಕ್ ಸುಕ್ಕಾಗಿ ಕೂಡ ಬರಲ್ಲ, ಕೆಲವು ಸಲ ಅಪ್ಲೈ ಆಗೋದೇ ಇಲ್ಲ, ಕಟ್ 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 ಆಗಿಬಿಡುತ್ತೆ. ಬಟ್ ಈ ರೀತಿ ಕಣ್ಣುಗಳನ್ನು ಎಳ್ಕೊಂಡು ಅಪ್ಲೈ ಮಾಡ್ಕೊಂಡ್ಬಿಟ್ರೆ ಕರೆಕ್ಟಾಗಿ I shape ಕೂಡ ಬರುತ್ತೆ ಹಾಗೂ ಕಟ್ ಕಟ್ ಆಗಲ್ಲ. ಎಸ್, ನನ್ನ ಐಲೈನರ್ ಕೂಡ ನನ್ನ ಕಣ್ಣುಗಳಿಗೆ ಹಚ್ಕೊಂಡ್ಬಿಟ್ಟೆ. ಸ್ವಲ್ಪ ಎಳ್ಕೊಳ್ತಾ ಇದ್ದೀನಿ. ಈ ರೀತಿ ತುದಿಗಳಲ್ಲಿ ಸ್ವಲ್ಪ ಲೈನ್ ಎಳ್ಕೊಂಬಿಟ್ರೆ ಕಣ್ಣುಗಳು ಸ್ವಲ್ಪ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣುತ್ತವೆ. ನೆಕ್ಸ್ಟ್ ಲಿಪ್ಸ್ಟಿಕ್ ಟೈಮ್. ಲಿಪ್ಸ್ಟಿಕ್ನ ಹಚ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಲಿಪ್ ಲೈನರ್ ಕೂಡ ಹಚ್ಕೋಬಹುದು.
ಲಿಪ್ಸ್ನ ಕರೆಕ್ಟಾಗಿ ನೀವು ಈ ರೀತಿ ಎಳ್ಕೊಂಡು ಲಿಪ್ ಲೈನರ್ನ ಹಚ್ಕೊಂಡು ಅದಾದಮೇಲೆ ಬೇಕಾದರೆ ಲಿಪ್ಸ್ಟಿಕ್ನ ಹಚ್ಕೋಬೋದು. ನಾನು ಫಸ್ಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡು ಅದಾದಮೇಲೆ ಲಿಪ್ ಲೈನರ್ನ ಕವರಪ್ ಮಾಡ್ಕೊಳ್ತಾ ಇದ್ದೀನಿ. ಅದು ಎಲ್ಲೂ ಆಚೆ ಕಡೆ ಬ that means lipstick ಆಚೆ ಕಡೆ ಅದು ಬರಬಾರ್ದು, ಬಂದಿದ್ದರೂ ಲಿಪ್ ಲೈನರಲ್ಲಿ ಅದೆಲ್ಲ ಕವರಪ್ ಆಗಿಬಿಡಬೇಕು ಆ ರೀತಿ. ಈಗ ಕಾಪರ್ ಶೇಡ್ ತಗೊಂಡು ನಾನು ಮೂಗಿಗೆ ಆ ಕಡೆ ಈ ಕಡೆ ಲೈನ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಮೂಗು ತುಂಬಾ ಅಟ್ರ್ಯಾಕ್ಟಿವ್ ಆಗಿ ಕಾಣುತ್ತೆ ಹಾಗೂ ತುಂಬ ಚೂಪು ಮೂಗಿರೋ ರೀತಿ ನಮಗೆ ಔಟ್ಲುಕ್ ಕಾಣುತ್ತೆ. ನೆಕ್ಸ್ಟ್ ಈಗ ನಾನು ಜಸ್ಟ್ I lashes ಹಚ್ಕೊಳ್ತಾ ಇದ್ದೀನಿ. ಈ ರೀತಿ I lashes ಹಚ್ಕೊಳ್ಳುವಂತಹ ರೀತಿ ನೋಡ್ಕೊಳ್ಳಿ. ಸ್ವಲ್ಪ ತಲೆನ ಈ ರೀತಿ ಕ್ರಾಸ್ ಮಾಡಿಕೊಂಡು ನೀವು ಐ ಲ್ಯಾಶಸ್ನ ಹಚ್ಕೊಂಡ್ಬಿಟ್ರೆ I lashes ತುಂಬ ಚೆನ್ನಾಗಿ ಅಪ್ಲೈ ಆಗುತ್ತೆ ಹಾಗೂ ನಮ್ಮ ಲ್ಯಾಶಸ್ ಏನಿದೆ ಅದು ಕೂಡ ಚೆನ್ನಾಗಿ ಬ್ಲೆಂಡ್ ಆಗಿ ಅದು ಮೇಲ್ಭಾಗಕ್ಕೆ ಅದು ಜಸ್ಟ್ ನಿಗರೋ ಹಾಗೆ ಕಾಣುತ್ತೆ. ಈಗ ಸ್ಟೋನ್ ಇರುವಂತಹ ಬಿಂದಿನ ನಾನು ಹಚ್ಕೊಳ್ತಾ ಇದ್ದೀನಿ. ನಿಮ್ಮ ಸ್ಯಾರೀಸ್ಗೆ, ಡ್ರೆಸ್ಗೆ ತಕ್ಕಂತೆ ಹಬ್ಬದ ಟೈಮಲ್ಲಿ ಸ್ಟೋನ್ ಇರುವಂತಹ ಬಿಂದಿ ಹಚ್ಕೊಂಡ್ರೆ ತುಂಬ ಅಟ್ರಾಕ್ಟಿವ್ ಕಾಣುತ್ತೆ. ಈಗ ನೆಕ್ಸ್ಟ್ ಬಾಕಿ ಉಳ್ಕೊಂಡಿರೋದು ಬಳೆಗಳು ಆ್ಯಂಡ್ then earrings, sari. ಅದಾದಮೇಲೆ ನಾನು ಬಂದು ಚೀಕ್ ರೋಸ್ ಹಚ್ಕೊಳ್ತೀನಿ. ಒಂದು ನಿಮಿಷ. ಈಗ ಇಯರಿಂಗ್ಸ್, ನೆಕ್ಲೆಸ್ ಎಲ್ಲ ಹಾಕ್ಕೊಂಬಂದೆ. ಈಗ ಚೀಕ್ ರೋಸ್ ಹಚ್ಕೋಬೇಕು, ಹಚ್ಕೊಳ್ತಾ ಇದ್ದೀನಿ. ಈಗ ಚೀಕ್ ರೋಸ್ ನಿಮ್ಮ ಹತ್ರ ಇದ್ದರೆ ಓಕೆ, ಇಲ್ಲದ್ರೆ ಲಿಪ್ಸ್ಟಿಕ್ಕಲ್ಲಿ ನೀವು ಈ ಬೆರಳುಗಳಲ್ಲಿ ಚೀಕ್ ರೋಸ್ನ ಅಪ್ಲೈ ಮಾಡ್ಕೊಂಬಿಡ್ಬೋದು. ಮೇಲ್ಗಡೆ ಭಾಗವನ್ನು ನೀವು ಚೂಸ್ ಮಾಡ್ಕೊಳ್ಳಿ, ಕೆಳಗಡೆ ಭಾಗ ಚೀಕ್ ರೋಸ್ ಯಾವತ್ತೂ ಹಚ್ಕೋಬಾರ್ದು. ಮೇಲ್ಗಡೆ ಭಾಗದಲ್ಲಿ ನೀವು ಹಚ್ಕೊಂಡ್ಬಿಟ್ರೆ ನಿಮ್ಮ ಕೆನ್ನೆಗಳು ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ನೀವು ನೋಡ್ತಾ ಇರ್ಬೋದು. ಸೊ ಈಗ ಸ್ಯಾರಿ ಉಟ್ಕೊಂಡು ಬಂದ್ಬಿಡ್ತೀನಿ. ಎಸ್, ನನ್ನ ಇವತ್ತಿನ ಈ sari red sari and then ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಬ್ಲೌಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ನನ್ನ ನೆಕ್ಲೆಸ್. ಈ ರೀತಿ ಡ್ರೆಸ್ ಮಾಡಿಕೊಂಡು ನಾನು ರೀಲ್ಸ್ ಕೂಡ ಮಾಡಿದೆ. ಇದು ನಮ್ಮ ಡ್ಯಾಡಿನೂ ಹೋಗಿರಲಿಲ್ಲ ಆ ಟೈಮಿನ ಒಂದು ಮೇಕಪ್ ವಿಡಿಯೋ ಹಾಗೂ ರೀಲ್ಸ್ ವಿಡಿಯೋ. ನನ್ನ Instagram account Lekhapriya nine eight two ಬೇಕಾದರೆ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಹಾಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಎಲ್ಲರೂ ಈ ಹಬ್ಬಗಳನ್ನು ಚೆನ್ನಾಗಿ ನಗನಗುತ್ತಾ ಆಚರಿಸಿ ಹಾಗೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡ್ಕೊಂಬಂದ್ರಲ್ಲ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ wish wish very happy Independence Day ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ಡ್ಯಾಡಿಗೂ daddy wish you very very happy returns of the day. ಹೇಗನ್ನಿಸ್ತು ಇವತ್ತಿನ ವ್ಲಾಗ್ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸೋದನ್ನು ಮರಿಬೇಡಿ. ನೀವೆಲ್ಲರೂ ಹುಷಾರಾಗಿರಿ, ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನನ್ನ ಈ ಒಂದು ಮೇಕಪ್ ಟ್ಯೂಟೋರಿಯಲ್ನ ನೀವು ಫಾಲೋ ಅಪ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತೀರಾ ಅಂತ ಹೇಳ್ತಾ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you all, bye.